ಇಷ್ಟೊತ್ತು ಸರ್ಕಾರಕ್ಕೂ ನಮಗೂ ಇಷ್ಟೊತ್ತು ಸರ್ಕಾರಕ್ಕೂ ಮತ್ತು ನಮಗೂ ಇಷ್ಟೊತ್ತು ಚರ್ಚೆ ನಡೀತು. ಮುಖ್ಯವಾಗಿ 38 ತಿಂಗಳ ವೇತನ ಬಾಕಿ, 38 ತಿಂಗಳ ವೇತನ ಬಾಕಿ ಹಾಗೂ 1/1/24ರಿಂದ ನಮ್ಮ ವೇತನ ಹೆಚ್ಚಳದ ಬಗ್ಗೆ ಚರ್ಚೆ ನಡೀತು. ಅಂತಿಮವಾಗಿ ಸರ್ಕಾರದಿಂದ ಮುಖ್ಯಮಂತ್ರಿಗಳು ನಮಗೇನು ಹೇಳಿದರು, 2 ವರ್ಷದ ಅರಿಯರ್ಸ್ ಕೊಡ್ತೇವೆ ಅಂತ ಹೇಳಿದರು.
ಬಿಟ್ಟು ಕೊಡ್ತೀವಿ, 2 ವರ್ಷದ 2 ವರ್ಷ ಬಿಟ್ಟು ಕೊಡಿ ಅಂತ.
2 ವರ್ಷ ಕೊಡ್ತೀವಿ, ಇನ್ನೆರಡು ವರ್ಷ ಬಿಟ್ಟು ಕೊಡಬೇಕು ಅಂತ.
14 ತಿಂಗಳು ಕೊಡ್ತೀವಿ ಅಂದಿದ್ದಾರೆ ಅಷ್ಟೇ.
ಆದ್ದರಿಂದ ಅದಕ್ಕೆ ನಮಗೆ ಸಮ್ಮತಿ ಇಲ್ಲ. ನಮಗೆ 38 ತಿಂಗಳ ಅರಿಯರ್ಸ್ ಬರಬೇಕು. ಇನ್ನು 1/1/24ರ ವೇತನ ಹೆಚ್ಚಳದ ಬಗ್ಗೆ ಯಾವುದೇ ಕಮಿಟ್ಮೆಂಟ್ ಅವರಿಂದ ಇಲ್ಲ. ಆದ್ದರಿಂದ ನಮಗೆ ಅದು ಸಮಾಧಾನವಾಗಿಲ್ಲ. ನಾಳೆ ಬೆಳಗ್ಗೆಯಿಂದ ನಮ್ಮ ಸ್ಟ್ರೈಕ್ ನಡೀತದೆ. ಮಾತುಕತೆಗಳು ಒಪ್ಪಂದ ಯಾವುದೂ ಆಗಲಿಲ್ಲ ನಮಗೂ.
ಯಾವುದು ಐಡಿಯಾ ಇಲ್ಲ.
ಯಾವುದು ಈಡೇರಿ 50% ಅರಿಯರ್ಸ್ ಕೊಡ್ತೀವಿ ಅಂತ ಶ್ರೀನಿವಾಸ ಮೂರ್ತಿ ಕಮಿಟಿ ರೆಕಮೆಂಡ್ ಮಾಡಿದೆ 2 ವರ್ಷದ ಅರಿಯರ್ಸ್ ಕೊಡೋದಕ್ಕೆ. ಅದನ್ನು ಸರ್ಕಾರ ಕಷ್ಟ ಆದರೂ ನಾವು ಕೊಡ್ತೀವಿ, ಉಳಿದ 2 ವರ್ಷದ ಬಿಟ್ಟು 38 ಕೊಡ್ತೀವಿ ಅಂತ ಹೇಳಿ ಆಗೋದಿಲ್ಲ ಅಂತ
38 ಸರ್, 38 ತಿಂಗಳ ಅರಿಯರ್ಸ್ ಅಲ್ಲಿ ಕೇವಲ 14 ತಿಂಗಳು ಕೊಡ್ತೀನಿ ಅಂತ ಹೇಳಿದ್ರು, 24 ತಿಂಗಳು ಕೊಡಕ್ಕಾಗಲ್ಲ ಅಂತ ಹೇಳಿದ್ರು. ಮತ್ತೆ ಮುಂದಿನ ವೇತನ ಪರಿಷ್ಕರಣೆ ಬಗ್ಗೆನೂ ಏನೋ ಕಮಿಟ್ಮೆಂಟ್ ಕೊಟ್ಟಿರೋದಿಲ್ಲ.
ಏನು ಕಮಿಟ್ಮೆಂಟ್ ಇಲ್ಲ.
ಸೊ ಅದರಿಂದ ನಾಳೆ ಬೆಳಗ್ಗೆಯಿಂದ ನಮ್ಮ ಮುಷ್ಕರ ಜಾರಿಗೆ ಇರುತ್ತೆ.
ಮುಷ್ಕರ ಜಾರಿ ಆಗುತ್ತೆ.
ಸಾರಿಗೆ ನಿಗಮಗಳ ನೌಕರರು ಮುಷ್ಕರ ಸಾರಿ ಸಾರಿ ಇರಿ.
ಬನ್ನಿ, ಮಾತಾಡಿ, ನೀವು ಮಾತಾಡಿ ಬನ್ನಿ.
38 ತಿಂಗಳುಗಳ ಕಾಲದ 38 ತಿಂಗಳ ಕಾಲದ ಅರಿಯರ್ಸನ್ನು ಕೊಡಬೇಕು. 1/1/24ರಿಂದ 25% ವೇತನ ಹೆಚ್ಚಳ, 31% DAನ ಮರ್ಜ್ ಮಾಡಿ ವೇತನ ಶ್ರೇಣಿಯನ್ನು ನಿಗದಿ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಪತ್ರವನ್ನು ರಾಜ್ಯದ ಮುಖ್ಯಮಂತ್ರಿಯವರಿಗೆ ಮುಷ್ಕರದ ನೋಟಿಸ್ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ. ರಾಜ್ಯ ಸರ್ಕಾರಕ್ಕೆ, ಆಡಳಿತ ವರ್ಗಕ್ಕೆ 1/1/24ರಲ್ಲಿ ಕೊಟ್ಟಿದ್ದೀವಿ. ಅದಂದರೆ 18 ತಿಂಗಳುಗಳ ಕಾಲ ಕಳೆದಿದೆ. ಅವರು ಇವತ್ತ ಕೊನೆಯ ಸಂದರ್ಭದಲ್ಲಿ ಕರೆದು ಶ್ರೀನಿವಾಸ ಮೂರ್ತಿಯವರು ಏನು ಅರಿಯರ್ಸಿಗೆ ಸಂಘಟನೆಗಳ ಜೊತೆ ಮಾತನಾಡಿ ಸರ್ಕಾರ ಎಷ್ಟು ಅನುದಾನ ಕೊಡಬೇಕು ಅಂತೇಳಿ ಹೇಳಿದ್ರು. ಅದರಲ್ಲಿ ಅವರು 14 ತಿಂಗಳುಗಳ ಕಾಲ ಮಾತ್ರ ಅವರು ಶಿಫಾರಸು ಮಾಡಿದ್ದಾರೆ. ಅಂದರೆ 1/1/22ರಿಂದ 28/2/2023ರವರೆಗೆ 14 ತಿಂಗಳುಗಳ ಕಾಲ ಅರಿಯರ್ಸನ್ನು ಕೊಡಿ, ಒಂದು 700ರಿಂದ 800 ಕೋಟಿಯನ್ನು ಅಂತ ಅದರಲ್ಲಿ ಹೇಳಿದ್ದಾರೆ. ಅದನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ನಾವು ಒಪ್ಪಿಲ್ಲ, ಒಪ್ಪೋದೂ ಇಲ್ಲ.
ಅದು ಹಂತ ಹಂತವಾಗಿ, ಅದು ಹಂತ
ಅದನ್ನು ಇನ್ಸ್ಟಾಲ್ಮೆಂಟಲ್ಲಿ ಅಂತ ಹೇಳಿದ್ದಾರೆ. ನಾವು ಒಪ್ಪಲಿಕ್ಕೆ ತಯಾರಿಲ್ಲ. ಯಾಕೆಂದರೆ 1/1/20ರಿಂದ 28/2/2023ರವರೆಗೆ 38 ತಿಂಗಳುಗಳ ಕಾಲ ಅರಿಯರ್ಸ್ ಕೊಡಬೇಕು, ಒಂದನೇದು. ಎರಡನೇದು, 1/1/24ರಿಂದ ವೇತನ ಪರಿಷ್ಕರಣೆ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಯವರು ವೇತನ ಪರಿಷ್ಕರಣೆ ಬಗ್ಗೆ ಬಾಯಿ ಬಿಡಲಿಕ್ಕೆ ತಯಾರಿಲ್ಲ. ಆದ್ದರಿಂದ ಸಾರಿಗೆ ನಿಗಮಗಳಲ್ಲಿ ಆಗಸ್ಟ್ 5 ಅಂದರೆ ನಾಳೆಯಿಂದ ಏನು ಮುಷ್ಕರ ಆರಂಭ ಆಗಬೇಕು, ಆ ಮುಷ್ಕರವನ್ನು 100ಕ್ಕೆ 100 ಯಶಸ್ವಿಯಾಗಿ ನೌಕರರು ನಡೆಸಬೇಕು ಅಂತೇಳಿ ನಾವು ವಿನಂತಿ ಮಾಡ್ತೀವಿ. ಒಂದು ವೇಳೆ ಸರ್ಕಾರ ಪುನಃ ಮಾತುಕತೆ ಕರೆದರೂ ಕೂಡ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ ಮುಖ್ಯಮಂತ್ರಿಯವರಿಗೆ, ಮುಷ್ಕರ ಮುಂದುವರಿಯುತ್ತೆ, ಹರಿಯುತ್ತೆ, ನಾವು ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಗೆ ಬದ್ಧ ಇದ್ದೀವಿ. ಆದರೆ ಮುಷ್ಕರ ನಡೆಯುವಾಗಲೇ ಮಾತುಕತೆ ಆಡಿ, ಯಾಕೆ ಅಂದರೆ ನೀವು 18 ತಿಂಗಳು ಕಾಲಾವಕಾಶ ಕೊಟ್ಟಿದ್ವಿ, ನೀವು ಇವತ್ತು ಕರೆದು ಮಾತನಾಡೋದು ಸರಿಯಿಲ್ಲ ಅಂತ ಅಂಶವನ್ನು ಹೇಳಿದ್ದೀವಿ. ಆದ್ದರಿಂದ ಸಾರಿಗೆ ನಿಗಮಗಳ ನೌಕರರು ಏನು 1,15,000 ಜನ ಇದ್ದಾರೆ, ಎಲ್ಲರೂ 100ಕ್ಕೆ 100ರಷ್ಟು ನೀವು ಮುಷ್ಕರವನ್ನು ಯಶಸ್ಸು ಮಾಡಿ ನಿಮ್ಮ ಹಕ್ಕುಗಳನ್ನು ಉಳಿಸ್ಕೋಬೇಕು. 4 ವರ್ಷಕ್ಕೊಮ್ಮೆ ಆಗ್ತಕ್ಕಂಥ ವೇತನ ಪರಿಷ್ಕರಣೆ ಅವಧಿ ಏನಿದೆ ಅದನ್ನು ರಕ್ಷಣೆ ಮಾಡ್ಕೋಬೇಕು. 1/1/24ರಿಂದ ವೇತನ ಹೆಚ್ಚಳ ಆಗಬೇಕು. 31% DA merge ಆಗಿ ವೇತನ ಪರಿಷ್ಕರಣೆ ಆಗಬೇಕು. 38 ತಿಂಗಳುಗಳ ಕಾಲ ಕೂಡ ಅರಿಯರ್ಸನ್ನು ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಜಂಟಿ ಕ್ರಿಯಾ ಸಮಿತಿ ಮುಷ್ಕರವನ್ನು ಮುಂದುವರಿಸಿ ಅಂತ ಹೇಳಿ ನೌಕರರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸರ್, ಈಗ ಸರ್ಕಾರ ನೌಕರರಿಗೆ ಈಗ ಆಲ್ರೆಡಿ ಒಂದು ಲೆಟರ್ ಕೊಟ್ಟಿದ್ದಾರೆ, ಅಂದ್ರೆ ನಾಳೆ ಯಾರು ರಜೆ ಹಾಕಿದ್ರೆ
ಅವರು 1/1/24ರಿಂದ ವೇತನ ಪರಿಷ್ಕರಣೆ ಬಗ್ಗೆ ಬಾಯೇ ಬಿಡ್ತಾ ಇಲ್ಲ. ಅವರು ಏನು ಹೇಳ್ತಾ ಇದ್ದಾರೆ, 1/3/23ರಿಂದ ಹಿಂದಿನ ಸರ್ಕಾರ ಒಂದು ನೋಟಿಫಿಕೇಶನ್ ಮಾಡಿದೆ, ಅದನ್ನು ಅವರು ಆಧಾರವಾಗಿ ಇಟ್ಕೊಂಡಿದ್ದಾರೆ. 1/1/20ರಿಂದ ಜಾರಿ ಕೊಟ್ಟಿರೋದ್ರಿಂದ ಮಾರ್ಚ್ 2023 ಸಂಬಳವನ್ನು ಕೊಡಲಿಕ್ಕೆ ನೋಟಿಫಿಕೇಶನ್ ಮಾಡಿದ್ದಾರೆ. ಅವರು ಅದನ್ನು ತಪ್ಪಾಗಿ ಅರ್ಥೈಸ್ಕೊಂಡು ಸಾರಿಗೆ ನಿಗಮಗಳಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಮುಖ್ಯಮಂತ್ರಿಯವ್ರನ್ನ ಕನ್ಫ್ಯೂಸ್ ಮಾಡಿಸಿ 1/1/23 ಅನ್ನೋದನ್ನು ಅವರು ಮುಂದೆ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಜಾರಿಯಾಗಿರೋದು 1/1/2020ರಿಂದ 15% ವೇತನ ಹೆಚ್ಚಳ ಆಗಿದೆ. ಅಂದಿನಿಂದ ನಮಗೆ ಇಂಕ್ರಿಮೆಂಟ್ ಕೊಟ್ಟಿದ್ದಾರೆ. ಮತ್ತು ನಿವೃತ್ತ ನೌಕರರಿಗೆ ಅಂದಿನಿಂದ ಗ್ರ್ಯಾಚುಟಿ ಮತ್ತು ಡಿಫರೆನ್ಸ್ ಅಮೌಂಟ್ ಎಲ್ಲ ಕೊಟ್ಟಿದ್ದಾರೆ. ಆದ್ದರಿಂದ 1/1/20ರಿಂದಲೇ 31/12/2023 ಅಂದರೆ 4 ವರ್ಷಗಳ ಕಾಲ ಆ ವೇತನ ಪರಿಷ್ಕರಣೆ ಅವಧಿ 1958ರಿಂದ ಏನು ಬಂದಿದೆ ಅದನ್ನು ಇವತ್ತ ಮುರಿಲಿಕ್ಕೆ, ಉಲ್ಲಂಘನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಹೋಗ್ತಾ ಇದೆ. ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಇದನ್ನು ಬಿಟ್ಕೊಡ್ಲಿಕ್ಕೆ ತಯಾರಿಲ್ಲ. ನಮಗೆ 1/1/24ರಿಂದ ವೇತನ ಪರಿಷ್ಕರಣೆ ಆಗಬೇಕು.
ಸರ್, ನಾಳೆ ರಜೆ ಹಾಕಿದ್ರೆ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ
ಹಾಂ, ಯಾವುದೇ ಶಿಸ್ತು ಕ್ರಮಕ್ಕೆ ಸಾರಿಗೆ ನಿಗಮಗಳ ನೌಕರರು ಎದುರೋದಿಲ್ಲ, ಹಂಚೋದಿಲ್ಲ. ಯಾಕೆ ಅಂತೇಳಿದರೆ ಅವ್ರಿಗಿಂತ ಹತ್ತಾರು ಸ್ಟ್ರೈಕ್ ಮಾಡಿ ಅನುಭವ ಇದೆ. ನಿಮ್ಮ ಗಮನಕ್ಕೆ ಈ ರಾಜ್ಯದಲ್ಲಿ ಆಲೆ ನಾಳೆ ಬಾರ್ ಡ್ಯೂಟಿ, ಇವತ್ತು ಹೋದ್ರೆ ನಾಳೆ ರಾತ್ರಿಗೆ ಇಳಿಬೇಕಲ್ಲ, ಈಗಲಿಂದಲೇ ಎಫೆಕ್ಟ್ ಆಗ್ತಾ ಇದೆ. ನಾವು ಸಂಬಳ ಮುಷ್ಕರ ಮಾಡುವಂಥ ಸಂದರ್ಭದಲ್ಲಿ ನಾವು ಗೈರು ಹಾಜರಿ ಆಗೋದಕ್ಕೆ ನಾವು ಸಂಬಳ ಕೇಳೋದಿಲ್ಲ, ಅದನ್ನು ಯಾರೂ ಕೂಡ ವರ್ಕರು ಕೂಡ ಅಪೇಕ್ಷೆ ಪಡೋದಿಲ್ಲ. ಆದರೆ ನಮಗೆ ಹಕ್ಕುಗಳು ಉಳಿಬೇಕು. ಅದರಿಂದ ಅವರು ಯಾವುದೇ ಬೆದರಿಕೆ ಹಾಕಿದರೂ ಕೂಡ ಸಾರಿಗೆ ನಿಗಮಗಳ ನೌಕರರು 100ಕ್ಕೆ 100 ಮುಷ್ಕರವನ್ನು ಯಶಸ್ವಿ ಮಾಡ್ತಕ್ಕಂಥ ತಿಳುವಳಿಕೆ ಅವರಿಗಿದೆ.
ಲಾಂಗ್ ರೂಟ್ ಕೊಡೋದು ಜನವರಿಲಿ ಆಗಬೇಕಾಗಿತ್ತು ಅಂತ ಪಬ್ಲಿಕ್ ಸ್ವಲ್ಪ
ಆದ್ದರಿಂದ ನಾವು ಜಂಟಿ ಕ್ರಿಯಾ ಸಮಿತಿ ಅವರಿಗೆ ನಾಯಕತ್ವವನ್ನು ಕೊಡ್ತೀವಿ. ಯಾವುದಕ್ಕೂ ಅಂಜಬಾರ್ದು, ಅಳುಕಬಾರ್ದು. ಯಾವುದೇ ಪರಿಸ್ಥಿತಿ ಬಂದರೂ ನಾವು ಅದನ್ನು ಎದುರಿಸ್ಲಿಕ್ಕೆ ತಯಾರಿದ್ದೀವಿ.
ಸರ್, ಅನಂತ್ ಸರ್, ಈಗ ಇವತ್ತು ರಾತ್ರಿಯಿಂದನ ವೆಹಿಕಲ್ಗಳು ಸ್ಟಾಪ್ ಆಗೋದು ಏನ್ ಸರ್?
ಸ್ಟಾಪ್. ನಾಳೆ ಬೆಳಗ್ಗೆ 6.
ಒಂದ್ ನಿಮಿಷ, ಒಂದ್ ನಿಮಿಷ.
ಇನ್ನೊಂದು ಮಾತನ್ನ ಸ್ಪಷ್ಟಪಡಿಸೋದಂದ್ರೆ, ಸಾರ್ವಜನಿಕರಲ್ಲಿ ನಾವೊಂದು ಮನವಿಯನ್ನು ಮಾಡ್ತೇವೆ. ಯಾಕಂದರೆ ನಾವು ಈ ಮುಷ್ಕರವನ್ನು ನೋಟಿಸನ್ನು ನಾವು 21 ದಿವಸಗಳ ಮುಂಚಿತವಾಗಿ ನಾವು ಸರ್ಕಾರಕ್ಕೆ ನಾವು ಜಾರಿ ಮಾಡಿದ್ವಿ. ಸರ್ಕಾರ 21 ದಿನಗಳ ಮುಂಚೆ ನಾವು ಕರೆದು ಮಾತಾಡುವಂಥ ಒಂದು ಪ್ರಕ್ರಿಯೆಯನ್ನು ಅವರು ಮಾಡಿಲ್ಲ. ನಾಳೆ ಮುಷ್ಕರ ಮುಟ್ಟಿದಲ್ಲಿ ಇವತ್ತು ನಾವು ಕರೆದದನ್ನು ಅವರೊಂದು ಅನಾದರ ಧೋರಣೆಯನ್ನು ತೋರ್ಪಡಿಸಿದ್ದಾರೆ. ನಾವು ಸಾರ್ವಜನಿಕ ಮನವಿ ಮಾಡೋದಂದರೆ, ನಾವು ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿಲ್ಲ. ನಾವು ನಮ್ಮ ನ್ಯಾಯಯುತವಾದ ಬೇಡಿಕೆಗಳಿಗೋಸ್ಕರ ನಾವು ಮುಷ್ಕರ ನೋಟಿಸನ್ನು ಕೊಟ್ಟಿದ್ದೇವೆ.
ಅಲ್ಲ ಸರ್,
ಸರ್ಕಾರದ ತಾತ್ಸಾರ ಮನೋಭಾವ, ಅಸಡ್ಡೆ ಮನೋಭಾವ ಕಡಿಮೆ ಮಾಡಿ
ಅಲ್ಲಲ್ಲ, ಈಗ ತಾವು ಮುಷ್ಕರ ಅಂತ ಹೇಳಿದ್ರಿ, ಸಿಎಂ ಅದಕ್ಕೆ ಏನನ್ನ ರೆಸ್ಪಾನ್ಸ್ ಕೊಟ್ರ?
ಇಲ್ಲ, ಸರ್ಕಾರ
ಅದಕ್ಕೆ ಮುಷ್ಕರ ಮಾಡ್ತೀವಿ ಅಂತ ಹೇಳಿದ್ರು.
ಇಲ್ಲ, ಅವರು ಒಂದು ನಿಮಿಷ, ಅವರು CM, ನಾವು ಶ್ರೀನಿವಾಸ ಮೂರ್ತಿ ಕಮಿಟಿ ಏನು ಹೇಳಿದೆ ಅದು ರೆಕಮೆಂಡೇಷನ್ ಜಾರಿ ಮಾಡ್ತೀವಿ.
ಮುಂದೂಡಿ ಅಂತ ಮಾತಾಡಿದ್ರೆ ನಾವು ಅದು ಮುಂದೂಡಿಕೆ ತಯಾರಿಲ್ಲ ಆಕ್ಚುಲಿ.
1/1/24ರ ವೇತನ ಬಗ್ಗೆ ಏನು ಮಾತಾಡಲಿಲ್ಲ. ನಾವೇನು ಹೇಳಿದ್ವಿ, ಅವರು ಅರ್ಧ ರೆಕಮೆಂಡ್ ಮಾಡಿದ್ದಾರೆ, 38 ತಿಂಗಳದ್ದು ಮಾಡಿಲ್ಲ. ಅವ್ರು ಹೇಳಿದ್ದಾರೆ 14 ತಿಂಗಳದ್ದು.
14 ತಿಂಗಳು
ಬಟ್ 38 ತಿಂಗಳು ನಾವು ಕೆಲಸ ಮಾಡಿದ್ದೀವಿ, ನಮಗೆ 38 ತಿಂಗಳ ಅರಿಯರ್ಸ್ ಕೊಡಬೇಕು ಸರ್ಕಾರಕ್ಕೆ. It's A peanut. 1/1/24ರಿಂದ ವೇತನ ಪರಿಷ್ಕರಣೆ ಆಗಬೇಕು. ಇನ್ನು ಉಳಿದ ವಿಷಯಗಳು ಮ್ಯಾನೇಜ್ಮೆಂಟ್ನಲ್ಲಿ ಚರ್ಚೆ ಮಾಡಬೇಕು ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ವಿ. ಆದರೂ ಸೆಷನ್ ಆದಮೇಲೆ ಮತ್ತೆ ಕೂತ್ಕೊಳ್ಳೋಣ ಅಂತ ಹೇಳಿದರು. ನಾವು ಪಬ್ಲಿಕ್ಕಿಗೆ ತೊಂದರೆ ಮಾಡಬೇಕು ಅಂತ ಮುಷ್ಕರಕ್ಕೆ ಕರೆ ಕೊಟ್ಟಿಲ್ಲ. ನಿಮ್ಗೆ ಗೊತ್ತಿದೆ, ಡಿಸೆಂಬರ್ 31ರಿಂದಲೇ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದು. ಅವಾಗ ಕೈ ಬಿಡಿ ಅಂತ ಹೇಳಿದರು, ಕೈ ಬಿಟ್ಟಿವಿ. ಇನ್ನೂ ಮುಂದೆ ಎಳ್ಕೊಂಡು ಹೋಗೋಕೆ ನಮಗಿಷ್ಟ ಇಲ್ಲ. ಸರ್ಕಾರಕ್ಕೆ ಪ್ರಾಮಾಣಿಕತೆ ಇದ್ದಿದ್ದರೆ ನಾವು ನೋಟಿಸ್ ಕೊಟ್ಟ ತಕ್ಷಣ ಕರೆದು ಮಾತಾಡಬೇಕಾಗಿತ್ತು. ನಾಳೆ ಸ್ಟ್ರೈಕ್ ಇಟ್ಕೊಂಡು ಇವತ್ತು ಕರೆಯೋದು
ಅಲ್ಲ ಸರ್, ಈಗ ಕರೆದಿದ್ದಾರೆ, ಓಕೆ, ಈಗ ಏನ್ ಮಾಡ್ತೀರಾ ಅಂತ ಹೇಳಿ ಈಗ ಹೇಳಿದ್ರಿ.
ಓಕೆ. ಇವು ಇಲ್ಲ, ಅದಕ್ಕೆ ಅವರೇನು ಮಾಡಿಲ್ಲ.
ಸಿಎಂ ಅದಕ್ಕೆ ಏನ್ ರಿಪ್ಲೈ ಮಾಡಿದ್ರು ಅಂತ ಸರ್?
ಇಲ್ಲ ಇಲ್ಲ, ನಾವು ಮಾತಾಡೋಣ ಮುಂದಕ್ಕೆ, ನೀವು ವಾಪಸ್ ತಗೊಳ್ಳಿ ಅಂತ ಹೇಳಿದರು.
I leave it you ಅಂತಾರೆ.
ಆದ್ದರಿಂದ ಆಗೋದಿಲ್ಲ. ಸೊ ನಾಳೆ ಸ್ಟ್ರೈಕ್ ಆಗುತ್ತೆ. ನಾವು ಅದು ಅವ್ರಿಗೆ ಬಿಟ್ಟಿದ್ದು,
ಹಿಂದೆ ಸರ್ಕಾರಗಳು
ನಾವು ಒಂದು ನಿಮಿಷ, ನಾವು ಸಾರಿಗೆ ನಿಗಮದ ಬಸ್ಸುಗಳು ಯಾವುದೂ ನಡೆಯೋದಿಲ್ಲ. ಅವರು ಪ್ರೈವೇಟ್ ಬಸ್ ಆಪ್ರೇಟ್ ಮಾಡ್ತಾರೋ ಟೆಂಪೋ ಆಪ್ರೇಟ್ ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು.
ಅಲ್ಲ, ಹೆದರಿಸಿ ಬೆದರಿಸಿ.
ಡ್ಯೂಟಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಈಗ.
ಏನು ನೋಡಿ, ಎಸ್ಮಾ ಗಿಸ್ಮಾ ಎಲ್ಲ ಅವ್ರು ತಗೊಂಬಂದಿದ್ದಾರೆ. ಇಲ್ಲ
ಖಂಡಿತವಾಗಿಯೂ ಒಗ್ಗಟ್ಟಿದೆ. ಎಲ್ಲ ಕಾರ್ಮಿಕರು
ಇಲ್ಲ, ಬೆಳಗ್ಗೆಯಿಂದ ನೋಡಿ ಏನಾಗುತ್ತೆ
ಸರ್,
ಸಾಮೂಹಿಕವಾಗಿ ಮುಷ್ಕರ
ಅಂತ.
ಯಾವುದೇ ವಿಕ್ಟಿಮೈಸೇಷನ್ ಆದರೆ ಅದನ್ನು ಹೋರಾಟ ಮಾಡ್ತೀವಿ.
ಮಾಡ್ತಾರೆ,
ಜಂಟಿ ಕ್ರಿಯಾ ಸಮಿತಿ
ಖಂಡಿತ ಒಗ್ಗಟ್ಟಿದೆ,
ಜಂಟಿ ಕ್ರಿಯಾ ಸಮಿತಿ ಬಹಳ ಸ್ಪಷ್ಟವಾಗಿ ಕರೆ ಕೊಟ್ಟಿದೆ ಸರ್. ದಯಮಾಡಿ
ಹಾಂ,
ಇತರೆ ನಿಗಮಗಳಲ್ಲಿ ಇರ್ತಕ್ಕಂಥ ಇತರೆ ಸಂಘಟನೆಗಳು ಕೂಡ 100ಕ್ಕೆ 100 ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. 1,15,000 ಜನ ನೌಕರರು ತಮ್ಮ ಹಕ್ಕುಗಳಿಗಾಗಿ ತಮಗೆ ಬರಬೇಕಾಗಿರ್ತಕ್ಕಂಥ ವೇತನ ಪರಿಷ್ಕರಣೆಯಾಗಿ ಒಗ್ಗಟ್ಟಾಗಿ ನಿಂತಿದ್ದಾರೆ. ನಾವು ಯಾವುದೇ ಸರ್ಕಾರದ ಆಡಳಿತ ವರ್ಗದ ಗೊಡ್ಡು ಬೆದರಿಕೆಗೆ ನಾವು ಎದುರೋದಿಲ್ಲ. ಇದು ಬಹಳ ಸ್ಪಷ್ಟವಾಗಿರಲಿ. 100ಕ್ಕೆ 100ರಷ್ಟು ಯಶಸ್ವಿ ಆಗುತ್ತೆ.
ಖಂಡಿತವಾಗಿ ಕೆಲಸ ಆಗುತ್ತೆ.
ಈಗ ಇಲ್ಲಿ ಕಾರ್ಮಿಕ ಸಂಘಟನೆಗಳಲ್ಲಿ ಯಾವುದೇ ರೀತಿ ಒಡಕಿಲ್ಲ, ಎಲ್ಲರೂ ಬಂದು ಬೆಂಬಲ ಕೊಟ್ಟಿದ್ದಾರೆ.
thank you, thank you.